Big Boss ಮನೆಯಲ್ಲಿ ಹೊಸ ಪ್ರೇಮ ಕಹಾನಿ ಶುರುವಾಗುವ ಸೂಚನೆ ಸಿಕ್ಕಿದೆ. ಕೆನಡಾದಿಂದ ಬಂದ ಸೂರಜ್ ಸಿಂಗ್ಗೆ RASHIKA ಹಾಗೂ ಸ್ಪಂದನ ಆಕರ್ಷಿತರಾಗಿದ್ದಾರೆ. ಈ ಲವ್ ಟ್ರ್ಯಾಕ್ ಫೇಮ್ ಗಳಿಸಲು ಒಂದು ತಂತ್ರವಾಗಿರಬಹುದೇ ಎಂಬ ಚರ್ಚೆ ಕೂಡ ಬಿಗ್ ಬಾಸ್ ವಲಯದಲ್ಲಿ ಶುರುವಾಗಿದೆ. ಸೂರಜ್ ಸಿಂಗ್ ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಕೊಟ್ಟಾಗಲೇ ಗಂಡು ಮಕ್ಕಳಿಗೆ ಹೊಟ್ಟೆ ಕಿಚ್ಚಾದ್ರೆ ಹೆಣ್ಣು ಮಕ್ಕಳಿಗಂತೂ ಹ್ಯಾಂಡ್ಸಮ್ ಅಂತ ದುರುಗುಟ್ಟಿ ನೋಡಿದ್ರು. ಹೆಣ್ಣು ಮಕ್ಕಳು ಯಾರಿಗೆ ಲೈನ್ ಹೊಡೆಯೋದು ಎಂದು ಮಾತನಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಲವ್ ಸ್ಟೋರಿಗಳು ಹುಟ್ಟಿಕೊಂಡಿವೆ. ಕೆಲವು ಯಶಸ್ಸು ಕಂಡರೆ ಇನ್ನೂ ಕೆಲವು ಬಿಗ್ ಬಾಸ್ ಮನೆ ಫೇಮ್ ಪಡೆಯಲು ಸೀಮಿತವಾಗಿತ್ತು. ಬಿಗ್ ಬಾಸ್ ಆರಂಭವಾಗಿ ಒಂದು ತಿಂಗಳು ಕಳೆಯುತ್ತಾ ಬಂದರೂ ಯಾವುದೇ ಲವ್ ಸ್ಟೋರಿ ಹುಟ್ಟಿಕೊಂಡಿರಲಿಲ್ಲ. ಈಗ ಈ ರೀತಿಯ ಒಂದು ಕತೆ ಆರಂಭ ಕಾಣುವ ಸೂಚನೆ ಸಿಕ್ಕಿದೆ. ಬಿಗ್ ಬಾಸ್ಗೆ ಬಂದ ದಿನವೇ ಸೂರಜ್ ಅವರು ಗುಲಾಬಿ ಹೂವನ್ನು RASHIKAಗೆ ನೀಡಿ ಅವರು ಕ್ಯೂಟ್ ಆಗಿ ಕಾಣಿಸುತ್ತಾರೆ ಎಂದರು. ಅಂದಿನಿಂದಲೂ RASHIKA ಸೂರಜ್ ಅವರನ್ನು ಕಂಡಾಕ್ಷಣ ನಾಚುತ್ತಿದ್ದಾರೆ. ashwini gowda ಹಾಗೂ janvi ಬಳಿ ಈ ವಿಚಾರವಾಗಿ RASHIKA ಮಾತನಾಡಿದ್ದಾರೆ. ಎಲ್ಲರೂ ಮಲಗಿದ ಮೇಲೆ ashwini gowda, janvi, ಸ್ಪಂದನ, rakshitha Shetty ಅವರು ಬೆಡ್ ಮೇಲೆ ಕೂತು ಮಾತನಾಡಿಕೊಂಡಿದ್ದಾರೆ. ಆ ಟೈಮ್ನಲ್ಲಿ ಇಲ್ಲಿರುವ ಹುಡುಗರಿಗೆ ಲೈನ್ ಹೊಡೆಯೋಕೆ ಏನು ಸಮಸ್ಯೆ ಆಗ್ತಿದೆ ಎಂದು ಮಾತನಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಗೆ ಬರೋ 15 ದಿನದ ಹಿಂದೆ ಸೂರಜ್ ಪ್ರೊಫೈಲ್ ನೋಡಿದ್ದೆ. Handsome, very cute. ಆ ವಿಡಿಯೋದಲ್ಲಿ ಇರುವವನೇ ಇವನೇ ಅಂತ ಗೊತ್ತಿಲ್ಲ. ಆಮೇಲೆ ಬೇರೆಯವರ ಹಾರ್ಟ್ ಹರಿದು ಹಾಕುವಾಗಲೇ ನಾನು ಅವನೇ ಅಂತ ಗೊತ್ತಾಯಿತು. ಆಮೇಲೆ ಓಕೆ ಅಂತ ಮಾತನಾಡಿಸಿದೆ ಎಂದು rakshitha Shetty ಹೇಳಿದ್ದಾರೆ. RASHIKA ಮಾತಿಗೆ ashwini gowda ಅವರು ಹೇಗೆ ಟೆಲಿಪತಿ ವರ್ಕ್ ಆಗುತ್ತೆ ನೋಡಿ ಎಂದಿದ್ದಾರೆ. ಲವ್ ಮಾಡೋರು ಅಂತ ಅಶ್ವಿನಿ ಹೇಳಿದಾಗ ಈ ಲಿಸ್ಟ್ನಲ್ಲಿ ಇಬ್ಬರು ಇದ್ದಾರೆ, ನನಗಿಂತ ಜಾಸ್ತಿ ಸ್ಪಂದನ ಇದ್ದಾಳೆ ಎಂದು RASHIKA ಹೇಳಿದ್ದಾರೆ. ಆಮೇಲೆ ashwini gowda ಅವರು ಈ ಮನೆಯಲ್ಲಿ ಯಾರು ಕ್ಯೂಟ್ ಅಂಡ್ ಸ್ವೀಟ್ ಹುಡುಗ ಇಲ್ಲವೆಂದು ಎಂದಿದ್ದಾರೆ. ಅಭಿಷೇಕ್ ಶ್ರೀಕಾಂತ್ ಜೊತೆ ಅದೇನೋ ಮೂವ್ ಆಗಲ್ಲ. ಅಭಿಷೇಕ್ ಮೊದಲೇ ಸ್ವಲ್ಪ ಪರಿಚಯ ಇದ್ದ, ಅಭಿಯನ್ನು ಆತರ ನೋಡೋಕೆ ಆಗಲ್ಲ, ಯೋಚನೆಯೂ ಬಂದಿಲ್ಲ ಎಂದು RASHIKA ಹೇಳಿದ್ದಾರೆ. ಧ್ರುವ ಅಂತೂ ಆಗಲ್ಲ, ಮಾಳು ಅಣ್ಣನ ತರ ಆಗ್ತಾರೆ, ಗಿಲ್ಲಿ ಮೋಸ್ಟ್ ಹ್ಯಾಂಡ್ಸಮ್ ಬಾಯ್ ಎಂದು ಸ್ಪಂದನ ಸೋಮಣ್ಣ ಹೇಳಿದ್ದಾರೆ. ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸೂರಜ್ ಸಿಂಗ್ ಬಂದಿದ್ದು ಮುಂದಿನ ದಿನಗಳಲ್ಲಿ ಲವ್ ಟ್ರಯಾಂಗಲ್ ಶುರುವಾಗುತ್ತಾ ಎಂಬುದನ್ನು ಕಾದು ನೋಡಬೇಕಾಗಿದೆ.